ಆನಂದ್ ರೆಡ್ಡಿ ಇವರೆಲ್ಲ ಕಾಣಿಪಾಕಂಗೆ ಹೋದ್ವಿ. ಗಣೇಶನ ಗುಡಿಯಲ್ಲಿ ಅವತ್ತಿನ ದಿನ ಎಲ್ಲ ಪೂಜೆ ಮಾಡಿಸಿದ್ವಿ. ಅವತ್ತಿನ ದಿನ ಅವ್ರ ಮಾತು ಹೇಳಿದ್ರು, ಯಾವುದೇ ನಮ್ಮ ನಾನು ಶಾಸಕರಾಗಿ ಗೆದ್ದ ಮೇಲೆ ಯಾವುದೇ ಅನುದಾನ ಬಂದರೂ ಸಹ ನಿಮ್ಮ ಹತ್ರ ಕುಳಿತುಕೊಂಡು ಚರ್ಚೆ ಮಾಡಿ ನಾನು ಅನುದಾನ ಹಂಚಿಕೆ ಮಾಡ್ತೀನಿ. ಯಾವುದೇ ವಿಷಯ ತಾಲೂಕು ವಿಷಯ ಬಂದಾಗ ನೀವು ನನ್ನ ಗಮನಕ್ಕೆ ತರ್ತೀರ, ನಾನು ಯಾವುದೂ ಮಾತು ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ತಾಲೂಕು ದೇವಸ್ಥಾನದಲ್ಲಿ ಕಾಣಿಪಾಕಂಬಲ್ಲಿ ಪ್ರಮಾಣ ಮಾಡಿಸ್ಕೊಂಡ್ವಿ. ಆವತ್ತಿನ ದಿನ ನಾನು ಒಂದು ಪ್ರಮಾಣ ಮಾಡಿದೆ, ನಾನು ಯಾವುದೇ ಕಾರಣಕ್ಕೂ ಈ ಚುನಾವಣೆಯಲ್ಲಿ ನಿನ್ನದು ಒಂದು ಪೈಸೆ ನಾನು ನಾನು ಉಪಯೋಗಿಸ್ಕೊಳ್ಳೋದಿಲ್ಲ, ನನ್ನ ಕಾರ್ಗೆ ನಾನೇ ಡೀಸೆಲ್ ಹಾಕ್ಕೊಳ್ತೀನಿ, ನಿನ್ನ ದುಡ್ಡಿಂದ ನಾನು ಚುನಾವಣೆ ಮಾಡೋದಿಲ್ಲ, ನನ್ನ ದುಡ್ಡನ್ನು ನಾನು ಚುನಾವಣೆ ಮಾಡೋದಿಲ್ಲ. ನಾನು ಏನು ಹೇಳಿದ್ದೀನಿ ಅದನ್ನು ನಾನು ನಡ್ಕೊಂಡಿದ್ದೀನಿ, ಅವ್ರು ಹೇಳಿರೋದನ್ನು ಅವ್ರು ನಡ್ಕೊಂಡಿಲ್ಲ ಅಂತ ಹೇಳ್ತೀನಿ.
ಸರಿಗ ನಾಳೆ ದಿನ ಸಮೃದ್ಧಿ ಮಂಜು ಅವ್ರು ಹೇಳ್ಬೋದು, ಇವರಿಂದ ಗೆದ್ದಿಲ್ಲ, ಇಷ್ಟು ಓಟ್ ಇಲ್ಲ ಅಂತೇಳಿ.
ನೀವೇನಾದ್ರೂ ಡಿಮ್ಯಾಂಡ್ ಮಾಡಿದ್ರೆ ಕೆಲಸ ಮಾಡಿ ಅಂತ?
ತಾವು ಎಷ್ಟು ಓಟ್ ಹಾಕ್ಸಿದ್ದೀರಾ ನಮ್ಗೆ?
ನಾನು ಲೆಕ್ಕ ಹಾಕೋಕ್ಕಾಗಲ್ಲ.
ಅಲ್ಲ, ತಮಗೆ ಒಂದು ಐಡಿಯಾ ಇರುತ್ತೆ.
ಈಗ ನಾನು ನಾನು ಹತ್ತು ಓಟು ಹಾಕ್ಬೋದು, ಹತ್ತು ಸಾವಿರ ಓಟು ಹಾಕ್ಬೋದು.
ಮುಳುಬಾಗ್ಲಲ್ಲಿ
ನಾನು ಹೇಳ್ತೀನಿ ನೋಡಿ, ನನ್ನ ಹತ್ರ ಸಾವಿರಾರು ಓಟ್ಗಳಿದೆ ಅಂತ ಹೇಳೋಕ್ಕಾಗೋಲ್ಲ, ನಾನು ಏನೂ ಇಲ್ಲ ಅಂತ ನಾನು ಹೇಳೋಕ್ಕೂ ಆಗಲ್ಲ. ನಾನು ಆ ಮಟ್ಟದಲ್ಲಿ ಇಲ್ಲ. ನನ್ನ ಮೇಲೆ ಅಭಿಮಾನ ಇರೋರು ನಾನು ಮಾಡಿ ಓಟ್ ಕೇಳಿದಾಗ ನಮ್ಮ ಮೇಲೆ ಗೌರವ ಹಾಕ್ಬೋದು, ಕೆಲವರು ನನ್ನ ಮೇಲೆ ಅಭಿಮಾನ ಇರೋರು ಹಾಕದೇನೂ ಹೋಗ್ಬೋದು.
ಮುಳುಬಾಗ್ಲಲ್ಲಿ ತಮ್ಮದು ಅನ್ನೋದು ಎಷ್ಟಿದೆ ಓಟು ಅಂತ?
ನಾನು ಹಂಗೆ ಹೇಳೋಕ್ಕಾಗಲ್ವಲ್ಲ, ನಾನು ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿಲ್ಲ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಸಾಮಾನ್ಯದಾಗಿದ್ದೀನಿ ಸರ್.
ನಿಮ್ಮಿಂದ ಗೆದ್ದಿಲ್ಲ ಅಂತ ನಾಳೆ ಹೇಳ್ಬೋದು ಅವರು.
ಯಾರು?
ಅವರು
ಸಂತೋಷ ಸಂತೋಷ ಅದಕ್ಕೂ ನಾನು ಅಕ್ಸೆಪ್ಟ್ ಮಾಡಕ್ಕೆ ರೆಡಿ ಇದ್ದೀನಿ. ನಮ್ಮ ಹಾಗೆ ನನ್ನಿಂದ ಗೆದ್ದಿಲ್ಲ, ನನ್ನ ಹತ್ರ ಓಟಿಲ್ಲ, ನನ್ನ ಕಾಲಿಗೆ ಯಾಕೆ ನಮಸ್ಕಾರ ಮಾಡಬೇಕು?
ಯಾವಾಗ ಮಾಡಿದ್ರು?
ನಾನು ಯಾವ ಗೆಲ್ಲಕ್ಕೆ ಮುಂಚೆ ನನ್ನ ಹತ್ರ ಓಟ್ ಇಲ್ಲ, ನನ್ನಿಂದ ಗೆದ್ದಿಲ್ಲ, ನನ್ನನ್ನು ಯಾಕೆ ಬೇಡ್ಕೋಬೇಕು?
ಸರ್, ಎಲ್ಲ ಪಕ್ಷದವರು ನಿಮ್ಮ ಹತ್ರ ಸಹಾಯ ಕೊಟ್ಟಿದ್ದಾರೆ, ಎಲ್ಲ ಸೇರಿ ನಿಮ್ಮನ್ನ ಅಭಿವೃದ್ಧಿ ಮಾಡಿರೋದಲ್ಲ.
ಎಲ್ಲ ಪಕ್ಷದವರು ನಾನು ನಾನು ಹೇಳಿದಾಗಲೇ ಪಕ್ಷಕ್ಕೆಲ್ಲ ನಾನು ವ್ಯಕ್ತಿ ಗೌರವ ಕೊಡ್ತೀನಿ ಅಂತ. ಪಕ್ಷ ಅಂತಲ್ಲ, ವ್ಯಕ್ತಿ, ನನ್ನ ವಿಶ್ವಾಸ, ನನ್ನ ಸ್ನೇಹಿತ ಅಂದ್ರೆ ನಾನು ಅವ್ನು ಯಾವ ಪಕ್ಷದಲ್ಲಿ ಇದ್ರು ನಾನು ಬೆಂಬಲ ಕೊಡ್ತೀನಿ. ಅದು ಅವ್ರು ತೀರ್ಮಾನ ಮಾಡಬೇಕಾಗಿದೆ. ಅವ್ರು ಈ ಪಕ್ಷ ಮುಖ್ಯ ಆಗಿರ್ಬೋದು, ನಾನು ಅವ್ರ ಜಾಗದಲ್ಲಿದ್ದರೆ ನಾನು ಈಗಲೂ ಹೇಳ್ತೀನಿ, ಒಂದು ವೇಳೆ ಆನಂದ್ ರೆಡ್ಡಿ ಇವತ್ತು ಜೆ ಡಿ ಎಸ್ ಅಲ್ಲ, ಕಾಂಗ್ರೆಸ್ ಅಲ್ಲ, ಬಿಜೆಪಿ ಅಲ್ಲ, ಯಾವುದೇ ಪಕ್ಷದಲ್ಲಿ ನಿಂತಿದ್ರು ಸಹ ನಾನು ಆನಂದ್ ರೆಡ್ಡಿಗೆ ನಾನು ಗೌರವ ಕೊಡ್ತಿದ್ದೆ. ಅದು ನಿಲ್ಲೋ ಒಂದು ಪಕ್ಷಕ್ಕಲ್ಲ ಕೊಡ್ತಿದ್ದೆ, ಕೊಡ್ತೀನೋ ಇಲ್ವೋ ಮುಂದಿನ ತೀರ್ಮಾನ ಬೇರೆ. ಇದುವರೆಗೂ ಕೊಡ್ತಾನೆ ಬಂದಿದ್ದೀನಿ,
ಎರಡು.
ಇದುವರೆಗೂ ಕೊಡ್ತಾನೆ ಬಂದಿದ್ದೀನಿ ಅವ್ರಿಗೆ ಎಲ್ಲ ವಿಷಯದಲ್ಲೂ. ನನ್ನ ನನ್ನ ಸ್ವಂತ ತಮ್ಮ, ನನ್ನ ಸ್ವಂತ ತಮ್ಮ ಥರ ನಾನು ಅದನ್ನೇ ನನ್ನ ಅಣ್ಣ ಅಂತ ಇದ್ದೆ, ನಾನು ಅದನ್ನ ತಮ್ಮ ಅಂತ ತಿಳ್ಕೊಂಡಿದ್ದೆ. ನಾನು ವ್ಯಕ್ತಿ ಗೌರವ ಕೊಟ್ಟಿದ್ದೀನಿ, ಅದನ್ನ ಯಾವ ಪಕ್ಷ ಅಂತ ನಾನು ಗೌರವ ಕೊಟ್ಟಿಲ್ಲ.